18 ಮೆಟ್ಟಿಲುಗಳನ್ನು ಏರಿ ಶಬರಿಮಲೆಯಲ್ಲಿ ನೆಲೆಯಾಗಿರುವ ಅಯ್ಯಪ್ಪ ಸ್ವಾಮಿಯನ್ನ ಕಂಡೊಡನೆ ಭಕ್ತರ ಮನದಲ್ಲಿ ಭಕ್ತಿಯ ಪ್ರವಾಹವೇ ಹರಿದು ಹೋಗುತ್ತೆ. ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂದು ದೀನನಾಗಿ ಕೂಗುವ ಭಕ್ತರ ಕರೆಗೆ ಅಯ್ಯಪ್ಪ ಸ್ವಾಮಿ ಕಿವಿಗೊಡದೆ ಇರಲಾರರು ಎಂಬಂತಹ ಭಕ್ತಿಯ ಸೆಲೆ ಅಲ್ಲಿ ಉದ್ಭವವಾಗಿರುತ್ತೆ. ತಿಂಗಳುಗಳ ಕಾಲ ವ್ರತಧಾರಿಗಳಾಗಿ ಸ್ವಾಮಿಯ ಸೇವೆಯನ್ನ ಮಾಡಿದ್ದಕ್ಕೆ ಈ ಜನ್ಮ ಸಾರ್ಥಕವಾಯಿತು ಎಂಬ ತೃಪ್ತಿ ಮನದಲ್ಲಿ ಮೂಡುತ್ತದೆ. ಶಬರಿಮಲೆ ಎಂದ ಒಡನೆ ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿಯ ಹೆಸರು ತಟ್ಟಂತ ಮನಸ್ಸಿನಲ್ಲಿ ಹಾದು ಹೋಗುವುದು ಖಂಡಿತ. ಹೌದು, ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿಗಳಲ್ಲಿ ನೆಲೆಗೊಂಡಿರುವ ಈ ಪವಿತ್ರ ಯಾತ್ರಾ ಸ್ಥಳ ಕೇರಳ ರಾಜ್ಯದ ಪತನಂತಿಟ್ಟ ಜಿಲ್ಲೆಯ ಪೆರುನಾಡ್ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುತ್ತದೆ. ಸ್ನೇಹಿತರೆ, ಈ ಯಾತ್ರಾ ಸ್ಥಳ ವರ್ಷದ ಅಂದರೆ ಮಲಯಾಳಂ ಕ್ಯಾಲೆಂಡರ್ ಪ್ರಕಾರ ನವೆಂಬರ್ ತಿಂಗಳಿಂದ ಹಿಡಿದು ಡಿಸೆಂಬರ್ ಜನವರಿಯ 4ನೇ ವಾರದವರೆಗೆ, ಕಾರ್ತೀಕ ಮಾಸದ ಸಮಯದಿಂದ ಹಿಡಿದು ಮಕರ ಸಂಕ್ರಾಂತಿಯವರೆಗೆ ಅತ್ಯಂತ ವಿಶೇಷವಾದ ಚಟುವಟಿಕೆಗಳಿಂದ ಕೂಡಿರುವಂತಹ ಸ್ಥಳ. ಭಕ್ತಾದಿಗಳು ಮಾಲಾಧಾರಿಗಳಾಗಿ 41 ದಿನಗಳ ವ್ರತಗಳನ್ನು ಆಚರಿಸುತ್ತಾ ಅಯ್ಯಪ್ಪನ ಆರಾಧನೆ ಮಾಡುತ್ತಾ ಇರುವುದು ವಿಶೇಷ. ಈ ಬೆಟ್ಟದ ರಾಮಾಯಣದಲ್ಲಿ ಬರುವ ಶಬರಿಗೆ ಸೇರಿದ ಬೆಟ್ಟ ಅಂತ ಕಾರಣಕ್ಕೆ ಈ ಬೆಟ್ಟವನ್ನು ಶಬರಿಮಲೆ ಬೆಟ್ಟ ಅಂತ ಕರೀತಾರೆ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಶಬರಿಮಲೆಯ ರೋಚಕ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅಯ್ಯಪ್ಪ ದೇವರು ಶಿವ ಮತ್ತು ಮೋಹಿನಿ ಅಂದರೆ ವಿಷ್ಣುವಿನ ನಾರಿಯ ರೂಪವೇ ಮೋಹಿನಿ. ಇವರಿಬ್ಬರ ಸಮಾಗಮದಿಂದ ಹುಟ್ಟಿದವನೇ ಅಯ್ಯಪ್ಪ. ಬ್ರಹ್ಮದೇವರಿಂದ ವರವನ್ನು ಪಡೆದು ಭೂಲೋಕಕ್ಕೆ ಕಂಟಕವಾಗಿದ್ದ ಮಹಿಷಿಯ ವಧೆಗಾಗಿ ಅಯ್ಯಪ್ಪ ಹುಟ್ಟಿದ ನಂತರವೇ ಇದೇ ಸ್ಥಳದಲ್ಲಿ ಧ್ಯಾನಸ್ಥನಾಗ್ತಾನೆ. ಶಬರಿಮಲೆ ದೇವಸ್ಥಾನವೆಂದರೆ ಏಕತೆ, ಸಮಾನತೆ ಮತ್ತು ಪ್ರಪಂಚದ ಎಲ್ಲ ಒಳ್ಳೆತನಗಳ ಸಂಕೇತ. ಈ ವಾಸ್ತವದಲ್ಲಿ ನೋಡೋದಾದರೆ ದುಷ್ಟಶಕ್ತಿಗಳ ವಿರುದ್ಧ ಧರ್ಮಕ್ಕೆ ವಿಜಯ, ಪ್ರತಿಯೊಬ್ಬರಿಗೂ ನ್ಯಾಯ ದೊರೆಯುವ ಸ್ಥಳ. ಶಬರಿಮಲೆಯು ಸರ್ಕಾರಿ ಸ್ವಾಮ್ಯದ ತಿರುವಾಂಕೂರ್ ದೇವಸ್ಥಾನ ಮಂಡಳಿಯ ಆಡಳಿತದಲ್ಲಿದ್ದು ವಾರ್ಷಿಕವಾಗಿ 5 ಕೋಟಿಗೂ ಹೆಚ್ಚಿನ ಜನರನ್ನು ಆಕರ್ಷಿಸುವ ವಿಶ್ವದ ಅತ್ಯಂತ ದೊಡ್ಡ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ.
ಶಬರಿಮಲೆ 18 ಬೆಟ್ಟಗಳ ಮಧ್ಯೆ ನೆಲೆ ನಿಂತಿದ್ದು, ಯಾವೊಬ್ಬ ಭಕ್ತನೂ ಈ ಚಿತ್ರಣವನ್ನು ನೋಡುವುದನ್ನು ತಪ್ಪಿಸಿಕೊಳ್ಳಲು ಇಷ್ಟಪಡೋದಿಲ್ಲ. ಶಬರಿಮಲೆಯ ಮೇಲೆ ನೆಲೆಸಿರುವ ದೇವಸ್ಥಾನ ಸಮುದ್ರ ಮಟ್ಟದಿಂದ 468 ಮೀಟರ್ ಎತ್ತರದಲ್ಲಿದೆ. ಜೊತೆಗೆ ಸುತ್ತಲೂ ಇರುವ ಪರ್ವತಗಳು, ದಟ್ಟಕಾಡು ಈ ದೇವಾಲಯದ ಗಾಂಭೀರ್ಯತೆಯನ್ನು ಹೆಚ್ಚಿಸಿದೆ. ಎಲ್ಲ ಭಕ್ತರು ಒಂದೇ ಎನ್ನುವ ನಂಬಿಕೆಯಿಂದ ಸ್ವಾಮಿಯ ದರ್ಶನವನ್ನು ಮಾಡ್ತಾರೆ. ಅಯ್ಯಪ್ಪ ದೇವರು ಬ್ರಹ್ಮಚಾರಿಯಾಗಿರುವಂತಹ ಕಾರಣ 10ರಿಂದ 50 ವರ್ಷ ವಯಸ್ಸಿನ ಮಹಿಳೆಯರಿಗೆ ಮಂದಿರಕ್ಕೆ ಪ್ರವೇಶ ಅವಕಾಶವಿಲ್ಲ. ಅಲ್ಲದೆ ಹಿಂದೂ ಧರ್ಮದ ಪ್ರಕಾರ ಋತುಮತಿಯಾಗುವ ವಯಸ್ಸಿನ ಹೆಣ್ಣು ಮಕ್ಕಳನ್ನು ದೇವಾಲಯದ ಒಳಗೆ ಬರಲು ಅವಕಾಶ ಕೊಡುವುದಿಲ್ಲ. ದಂತಕಥೆಯ ಸಲುವಾಗಿ ಈ ವಯಸ್ಸಿನ ಒಳಗಿನ ಹೆಂಗಸರನ್ನ ದೇವಾಲಯದ ಒಳಗೆ ಬಿಡುವುದಿಲ್ಲ. ಅಲ್ಲದೆ ಅಯ್ಯಪ್ಪ ಬ್ರಹ್ಮಚಾರಿಯಾಗಿರುವುದರಿಂದ ಸಹ ಇದೇ ಪದ್ಧತಿಯನ್ನು ಅನುಸರಿಸಲಾಗುತ್ತೆ. ಶಬರಿಮಲೆಯ ಸುತ್ತಲೂ ಇರುವ ಬೆಟ್ಟಗಳ ಮೇಲೆ ಪ್ರತಿಯೊಂದರ ಮೇಲೆಯೂ ದೇವಾಲಯಗಳಿವೆ. ನೀಲಕ್ಕಲ್, ಕಲಕೆಟಿ, ಕರಿಮಲ ಎಂದು ಕರೆಯಲ್ಪಡುವ ಸ್ಥಳಗಳಲ್ಲಿ ಪುರಾತನ ಕಾಲದ ದೇವಸ್ಥಾನಗಳು ಇಂದಿಗೂ ಉಳಿದುಕೊಂಡಿವೆ. ಶಬರಿಮಲೆಯು ಎಲ್ಲ ರೀತಿಯ ಜನರನ್ನು ಆಕರ್ಷಿಸುವ ದೇವಸ್ಥಾನ. ವಿಶೇಷವಾಗಿ ಎಲ್ಲ ವಯಸ್ಸಿನ ಗಂಡಸರು ಈ ಶಬರಿಮಲೆಗೆ ಭೇಟಿ ನೀಡಬಹುದು. ಕಪ್ಪು ಅಥವಾ ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸಿರುವ ಮಾಲಾಧಾರಿಗಳಾದ ಅಯ್ಯಪ್ಪ ಸ್ವಾಮಿಯ ಭಕ್ತರನ್ನು ನಾವು ಇಲ್ಲಿ ಹೆಚ್ಚಾಗಿ ಕಾಣಬಹುದು. ತಮ್ಮ ಹಣೆಗೆ ವಿಭೂತಿ, ಚಂದನವನ್ನು ಹಚ್ಚಿಕೊಂಡು ಮುಖವನ್ನು ಕ್ಷೌರವನ್ನು ಮಾಡಿಸದೆ ಬೆಳಗ್ಗೆ ಮತ್ತು ಸಂಜೆ ತಣ್ಣೀರಿನಲ್ಲಿ ಸ್ನಾನ ಮಾಡುತ್ತಾ ಅಯ್ಯಪ್ಪನ ಆರಾಧನೆ ಮಾಡುವ ಭಕ್ತರು ಸಂಕ್ರಾಂತಿ ಸಮಯದಲ್ಲಿ ತಂಡೋಪತಂಡವಾಗಿ ಗುರುಸ್ವಾಮಿ ನೇತೃತ್ವದಲ್ಲಿ ಶಬರಿಮಲೆಗೆ ಬರ್ತಾರೆ ಸ್ವಾಮಿಯ ದರ್ಶನಕ್ಕೆ. ದೇವಾಲಯವು ಮಂಡಲ ಪೂಜೆ ಅಂದಾಜು 15 ನವೆಂಬರ್ನಿಂದ ಡಿಸೆಂಬರ್ 26ರ ಒಳಗೆ, ಮಕರ ವಿಲಕ್ಕು ಅಥವಾ ಮಕರ ಜ್ಯೋತಿ ಜನವರಿ 14 ಮಕರ ಸಂಕ್ರಾಂತಿಯಂದು ಮಹಾವಿಷುವ ಸಂಕ್ರಾಂತಿ ಅಂತಾನೂ ಕರೀತಾರೆ. ಏಪ್ರಿಲ್ 14 ಹಾಗೂ ಮಲಯಾಳಂ ತಿಂಗಳ ಮೊದಲ 5 ದಿನಗಳ ಕಾಲದಲ್ಲಿ ಮಾತ್ರ ತೆರೆದಿರುತ್ತೆ. ಇಲ್ಲಿಗೆ ಆಗಮಿಸುವ ಭಕ್ತಾದಿಗಳು ಬರುವ ಮುನ್ನ ವ್ರತವನ್ನು ಆಚರಿಸ್ತಾರೆ. ಈ ವ್ರತವು ಇದಕ್ಕಾಗಿಯೇ ತಯಾರಿಸಲಾಗಿರುವ ವಿಶೇಷ ಮಾಲೆಯನ್ನು ಧರಿಸುವ ಮೂಲಕ ಪ್ರಾರಂಭವಾಗುತ್ತದೆ. ಸಾವಿರಾರು ಭಕ್ತರು 61 ಕಿಲೋಮೀಟರ್ಗಳ ಕಾಲ ದೂರದ ಕಾಲ್ನಡಿಗೆಯ ಯಾತ್ರೆಯನ್ನು ಮಾಡ್ತಾರೆ. ಇದು ಕಾಡು ಮೇಡುಗಳಿಂದ ಕೂಡಿದ ದುರ್ಗಮ ದಾರಿ. ಇಂದಿಗೂ ಮಾಲಾಧಾರಿಗಳು ಇದೇ ಹಾದಿಯನ್ನು ಅನುಸರಿಸ್ತಾರೆ. ಈ ಹಾದಿಯು ಎರುಮಲಿನಿಂದ ವಂಡಿಪೆರಿಯಾರ್ಗೆ 12.8 ಕಿಲೋಮೀಟರ್, ಚಾಲಕ್ಯಂನಿಂದ 8 ಕಿಲೋಮೀಟರ್ ಆಗುತ್ತೆ. ನಂಬಿಕೆಗಳ ಪ್ರಕಾರ ಅಯ್ಯಪ್ಪ ಶಬರಿಮಲೆಗೆ ಬಂದು ನೆಲೆಸುವ ಮುನ್ನ ಇದೇ ಹಾದಿಯಲ್ಲಿ ಬಂದ ಅಂತ ಹೇಳಲಾಗುತ್ತೆ.
ತಳಮೋನ್ ಮಡೋಮ್ ಎಂಬ ಸಾಂಪ್ರದಾಯಿಕ ಅರ್ಚಕ ಕುಟುಂಬ ಈ ದೇವಸ್ಥಾನದ ಆಗುಹೋಗುಗಳನ್ನು ನೋಡಿಕೊಳ್ಳುತ್ತಾ ಇದೆ. ಈ ದೇವಾಲಯದಲ್ಲಿ ನಡೆಯುವ ಎಲ್ಲ ಕಾರ್ಯಗಳ ಕುರಿತಾಗಿ ನಿರ್ಧಾರವನ್ನು ಈ ಕುಟುಂಬವೇ ತೆಗೆದುಕೊಳ್ಳುತ್ತೆ. ತಂತ್ರಿ ಎನ್ನುವವರು ಈ ದೇವಾಲಯದ ಪ್ರಧಾನ ಅರ್ಚಕರಾಗಿರ್ತಾರೆ. ಅಲ್ಲದೆ ಶಬರಿಮಲೆ ಯಾತ್ರಾ ಸ್ಥಳದ ರೀತಿ ರಿವಾಜುಗಳು, ಕಾರ್ಯಗಳನ್ನು ನಡೆಸುವ ಸಮಸ್ತ ಹೊಣೆ ಇದೇ ಕುಟುಂಬಕ್ಕಿರುತ್ತದೆ. ತಲೆ ತಲಾಂತರದಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯ ಇದಾಗಿದೆ. ಶಬರಿಮಲೆ ದೇವಸ್ಥಾನದಲ್ಲಿ ನೀಡಲಾಗುವ ಪ್ರಸಾದ ಅರವನ ಪಾಯಸಂ ಅಥವಾ ಅಪ್ಪಂ ಆಗಿರುತ್ತದೆ. ಇದನ್ನು ಅಕ್ಕಿ, ತುಪ್ಪ, ಸಕ್ಕರೆ, ಬೆಲ್ಲ ಇತ್ಯಾದಿಗಳನ್ನು ಹಾಕಿ ತಯಾರಿಸಲಾಗುತ್ತೆ. ಹರಿವರಾಸನಂ ಎಂಬ ಹಾಡನ್ನು ಪ್ರತಿದಿನ ದೇವಾಲಯ ಬಾಗಿಲು ಮುಚ್ಚುವಾಗ ಹಾಡಲಾಗುತ್ತೆ. ಹರಿವರಾಸನಂ ಹಾಡನ್ನು ಶಬರಿಮಲೆಯ ಜೋಗುಳ ಎಂದು ಪರಿಗಣಿಸಲಾಗಿದೆ. ಇದನ್ನು ರಚಿಸಿದವರು ಶ್ರೀ ಕಂಬಂಗುಡಿ ಕುಲತೂರ್ ಶ್ರೀನಿವಾಸ ಅಯ್ಯರ್. ಅಯ್ಯಪ್ಪ ಮೂರ್ತಿಯ ಮೇಲೆ ತುಪ್ಪದ ಅಭಿಷೇಕ ಮಾಡೋದು ಇಲ್ಲಿನ ವಿಶೇಷ ಆಚರಣೆ. ಭಕ್ತಾದಿಗಳು ತಮ್ಮ ಪಲ್ಲಿಕೆಟ್ಟು ಅಥವಾ ಇರುಮುಡಿಯಲ್ಲಿ ಎರಡು ಭಾಗವಿರುವ ಹತ್ತಿ ಬಟ್ಟೆ ಜೋಳಿಗೆ, ಇದರಲ್ಲಿ ಸ್ವಾಮಿಗೆ ಅರ್ಪಿಸಲು ತೆಂಗಿನಕಾಯಿಯಲ್ಲಿ ತುಪ್ಪ, ಅಕ್ಕಿ, ಇತರ ಪೂಜಾ ಸಾಮಾನುಗಳನ್ನು ತಂದಿರ್ತಾರೆ. ತರುವ ತುಪ್ಪವನ್ನು ಸ್ವಾಮಿಗೆ ಅರ್ಪಿಸ್ತಾರೆ. ಇದರಿಂದ ಮಾಡುವ ಅಭಿಷೇಕವೇ ನೆಯ್ಯಭಿಷೇಕಂ ಸೇವೆ. ಈ ದೇವಸ್ಥಾನ ನೀಡುವ ಪ್ರಮುಖ ಸಂದೇಶವೆಂದರೆ ತಮ್ಮತನವನ್ನು ಗುರುತಿಸಿಕೊಳ್ಳುವಿಕೆ. ಹೌದು, ಸಂಸ್ಕೃತದಲ್ಲಿ ತತ್ ತ್ವಂ ಹಸಿ ಎಂಬ ಉಲ್ಲೇಖವಿದೆ. ಅದರರ್ಥ ಅದು ನೀನು ಎಂದಾಗುತ್ತೆ. ದೇವಾಲಯಕ್ಕೆ ಭಕ್ತಿಯಿಂದ ನಡೆದುಕೊಳ್ಳುವ ಮತ್ತು ವ್ರತವನ್ನು ಆಚರಿಸುವವರು ತಮ್ಮಲ್ಲಿರುವ ದಿವ್ಯತೆಯನ್ನು ಅರಿತುಕೊಳ್ತಾರೆ. ಹಾಗಾಗಿ ಈ ಶಬರಿಮಲೆಗೆ ಹೋಗುವ ಮಾಲಾಧಾರಿಗಳನ್ನು, ವ್ರತಾಧಾರಿಗಳನ್ನು ಸ್ವಾಮಿ ಅಂತ ಸಂಬೋಧಿಸಿ ಕರೀತಾರೆ. ಸ್ನೇಹಿತರೆ, ಇದು ಶಬರಿಮಲೆಗೆ ಹೋಗುವಂಥ ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳು ಅನುಸರಿಸಬೇಕಾದಂಥ ರೀತಿ ರಿವಾಜುಗಳು. ಹಾಗೂ ಅಯ್ಯಪ್ಪನನ್ನು ನೋಡಿದ ಕೂಡಲೇ ಅಷ್ಟು ದೂರದ ಪ್ರಯಾಣದ ಆಯಾಸ ಒಮ್ಮೆಲೆ ಇಳಿದು ಹೋಗುತ್ತದೆ. ಭಕ್ತಾದಿಗಳು ಸ್ವಾಮಿಯನ್ನು ಕಣ್ತುಂಬಿಸಿಕೊಂಡು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ತಾರೆ. ಸ್ನೇಹಿತರೆ, ಈಗಾಗಲೇ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಪ್ರಾರಂಭವಾಗಿದೆ. ಎಲ್ಲರಿಗೂ ಸ್ವಾಮಿಯ ಕೃಪಾಕಟಾಕ್ಷ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನೀವು ಮಾಡಬೇಕಾದಿಷ್ಟೇ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿ ಇರುವ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಧನ್ಯವಾದಗಳು.